BBMP election ಬರ್ತವೆ, ಬರೋದಿದೆ. BBMP ಅಲ್ಲ, ಈಗ ಗ್ರೇಟರ್ ಬೆಂಗಳೂರು ಅಥಾರಿಟಿ. ಅದಕ್ಕೆ ಬಿಜೆಪಿ ಅವರು ತಯಾರಿ ಶುರು ಮಾಡಿದ್ದಾರೆ, ಉಸ್ತುವಾರಿಗಳ ನೇಮಕ ಮಾಡಿದ್ದಾರೆ. ತಮ್ಮ ಹೆಸರನ್ನ ಪರಿಗಣಿಸಿಲ್ಲ ಅಂತ ಎಸ್.ಆರ್. ವಿಶ್ವನಾಥರ ಆಕ್ರೋಶ, ಯಲಹಂಕ ಶಾಸಕರ ಆಕ್ರೋಶ. 47 ವರ್ಷಗಳಿಂದ ಬೆಂಗಳೂರಿನಲ್ಲಿ ಪಕ್ಷ ಸಂಘಟನೆ ಮಾಡಿದ್ದೀನಿ. ನಂದೀಶ್ ರೆಡ್ಡಿ ಪಟ್ಟಿ ಮಾಡಿದ್ರಂತೆ, ವಿಜಯೇಂದ್ರ ಸಹಿ ಹಾಕಿದ್ರಂತೆ. ಸೋಮಣ್ಣ, ಲಿಂಬಾವಳಿ, ಸತೀಶ್ ರೆಡ್ಡಿಗೆ ಜವಾಬ್ದಾರಿ ಕೊಡಬೇಕಾಗಿತ್ತು. MLCಗಳನ್ನ GBA ಉಸ್ತುವಾರಿ ಮಾಡಿದ್ದಾರೆ. ಚುನಾವಣೆ ಸೋತ ಅವರನ್ನೇ ಹೊಣೆ ಮಾಡಬೇಕು, ಸೋತ್ರ ನಮ್ಮ ತಲೆ ಕಟ್ಟಬೇಡಿ, ನನ್ನ ಕ್ಷೇತ್ರ ನಾನು ನೋಡ್ಕೊಳ್ತೀನಿ ಅಂದ್ರು. ವಿಜಯೇಂದ್ರರ ವಿರುದ್ಧ ಆಕ್ರೋಶ, ಜೊತೆಗೆ ಆರ್ ಅಶೋಕ್ ಅವರ ವಿರುದ್ಧವೂ ಸಿಟ್ಟು. ದೇಹ ತುಂಡಾದ್ರೂ ಬೆಂಗಳೂರು ಒಡೆಯೋದಕ್ಕೆ ಬಿಡಲ್ಲ ಅಂತ ಆರ್ ಅಶೋಕ್ ಅಂದಿದ್ರು. ಈಗ ಸರ್ಕಾರದ ಮುಂದೆ ಶರಣಾಗಿದ್ದಾರೆ. ವಿಜಯೇಂದ್ರರಿಗೆ ಬೆಂಗಳೂರಿನ ಮೇಲೆ ಹಿಡ್ತಾನೇ ಇಲ್ಲ. ಕೇಳಿಸ್ಕೊಳ್ಳಿ ಒಂದ್ಸಲ ಎಸ್.ಆರ್. ವಿಶ್ವನಾಥ್ ಅವರು ಮಾತಾಡಿದ್ದು.
ಬೆಂಗಳೂರನ್ನ 5 ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಚುನಾವಣೆ ಯಾವಾಗ ಆಗುತ್ತೆ ಎನ್ನುವಂಥ ಪ್ರಶ್ನೆಗೆ ಉತ್ತರ ಇನ್ನೂ ಸಿಕ್ಕಿಲ್ಲ. ಆದರೆ ಚುನಾವಣಾ ತಯಾರಿಗಳಂತೂ ಎರಡು ಪಕ್ಷರು ಬಹಳ ಬಿರುಸಾಗಿ ಮಾಡ್ತಾ ಇದ್ದಂತೆ ಕಾಣ್ತಾ ಇದೆ. ಶ್ರೀ ಎಸ್.ಆರ್. ವಿಶ್ವನಾಥ್ ಅವರು ನಮ್ಮ ಜೊತೆ ಮಾತನಾಡೋದಕ್ಕಿದ್ದಾರೆ. ವಿಶ್ವನಾಥ್ ಅವರು ಯಲಹಂಕಕ್ಕೆ ಮಾತ್ರ ಸೀಮಿತ ಆದ್ರ?
ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿದ್ರು ಅಂತಲ್ಲ, ನಾನು 47 ವರ್ಷದಿಂದ ಪಕ್ಷವನ್ನು ಸಂಘಟನೆಯಲ್ಲಿರೋನು, ಪಕ್ಷವನ್ನು ಕಟ್ಟಿರ್ತಕ್ಕಂಥವನು. ರಾಜ್ಯದ ಯಾವುದೇ ಉಪಚುನಾವಣೆ ಆದರೂ ಕೂಡ ನಾನು ನನ್ನ ಯಲಹಂಕ ಕ್ಷೇತ್ರದ ಮುಖಂಡರುಗಳು ನಮಗೆ ಜವಾಬ್ದಾರಿಯನ್ನು ಹಿಂದೆ ಯಡಿಯೂರಪ್ಪ ಅವರಿದ್ದಾಗ, ಅನಂತಕುಮಾರ್ ಅವರಿದ್ದಾಗ ಇಂಥ ಕಡೆ ಹೋಗಬೇಕು ಅಂದಾಗ ನಾವು ಹೋಗಿ ಚುನಾವಣೆ ಮಾಡಿದ್ದೀವಿ, ಸಮರ್ಥವಾಗಿ ನಿಭಾಯಿಸಿದ್ದೀವಿ. ನಾನಲ್ಲ, ನಾನು ಕಾಡಲ್ಲಿ ಬಿಟ್ಟರು ಕೂಡ ಸಂಘಟನೆ ಮಾಡ್ತಕ್ಕಂಥ ಒಂದು ಶಕ್ತಿ ನಾನು ಭಗವಂತ ಕೊಟ್ಟವನೇ, ಸಂಘಟನೆ ನಾನು ಕಲಿಸ್ಕೊಟ್ಟೈತೆ. GBA ಏನು ಚುನಾವಣೆ ಉಸ್ತುವಾರಿಗಳನ್ನು ಕೊಟ್ಟರು, ಬಹುಶಃ ನಮ್ಮ ರಾಜ್ಯಾಧ್ಯಕ್ಷರಿಗೆ ಯಾರು ಮಾರ್ಗದರ್ಶನ ಮಾಡಿದ್ರೋ ಗೊತ್ತಿಲ್ಲ. ಇದರಲ್ಲಿ ಇನ್ನೂ ಅನೇಕ ಸಮರ್ಥವಾದಂಥ ಶಾಸಕರು ಕೆಲವ್ರನ್ನೆಲ್ಲ ಪ್ರಮುಖರನ್ನ ಹಾಕ್ಕೊಳ್ಬೇಕಾಗಿತ್ತು. ಕ್ಷೇತ್ರ ಇರ್ತಕ್ಕಂಥ ದೊಡ್ಡ ಕ್ಷೇತ್ರ, ಅವರು 4 ಬಾರಿ ಗೆದ್ದಿರ್ತಕ್ಕಂಥವ್ರು, ಅವ್ರನ್ನೂ ಕೂಡ ಆ ಭಾಗದಲ್ಲಿ ಸೇರಿಸಿದ್ರೆ ಆ ಭಾಗದ ಕಾರ್ಯಕರ್ತರು ಕೂಡ ಒಂದಾಗ್ತದೆ. ಅವ್ರನ್ನ ಬಿಟ್ಟಿರ್ತಕ್ಕಂಥದ್ದು ಕೂಡ ಅಷ್ಟೊಂದು ಸೂಕ್ತ ಅನಿಸಲ್ಲ ನನಗೆ. ಅರವಿಂದ್ ಲಿಂಬಾವಳಿ ಪಕ್ಷದಲ್ಲೇ ಅವರೇ, ಅವರು ಕೂಡ ಮಾಜಿ ಸಚಿವರಾಗಿದ್ದಂಥವ್ರು, ಸಂಘಟನೆಯಲ್ಲಿ ಕೂಡ ಅವರು ಕೂಡ ಸಾಕಷ್ಟು ನುರ್ತಿರ್ತಕ್ಕಂಥವ್ರು. ಪ್ರಧಾನ ಕಾರ್ಯದರ್ಶಿಗಳಾಗಿರೋರೆಲ್ಲ ಬಹುತೇಕ ಚುನಾವಣೆಯಲ್ಲಿ ಸೋತಿರೋರೆ. ಸೊ ಅವರು ಹೆಂಗೆ ಚುನಾವಣೆ ಗೆಲ್ಲಬೇಕು ಅಂತೇಳಿ ಹೇಳಿದಾಗ ನಮಗೊಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಇರ್ಸು ಮುರ್ಸಾಗ್ತದೆ. ಬಿಟ್ಟರೆ ನಾವು ಪಕ್ಷ ಏನು ಹೇಳ್ತದೆ ಕೆಲಸವನ್ನು ಮಾಡ್ಕೊಂಡು ಹೋಗ್ತೀವಿ. 5 GBಗಳನ್ನು ಗೆಲ್ತಕ್ಕಂಥದ್ದು ಕೂಡ ನಮ್ಮಲ್ಲಿರ್ತಕ್ಕಂಥದ್ದು. ಇವತ್ತು ನನಗೆ ಯಲಹಂಕ ಕೇಳಿದ್ದಾರೆ, ಯಲಹಂಕ 7 ಕ್ಷೇತ್ರವೇ. ನಾಳೆ ಚುನಾವಣೆ ಆದರೂ ಕೂಡ 7ಕ್ಕೆ 7 ಕ್ಷೇತ್ರಗಳನ್ನು ಗೆಲ್ತಕ್ಕಂಥ ಸಾಮರ್ಥ್ಯ ನಮಗೂ ಇದೆ, ನನ್ನ ಮುಖಂಡರು ಕೂಡ ಐತೆ. ಬೆಂಗಳೂರು ಬಗ್ಗೆ ಭಾಳ ಚೆನ್ನಾಗಿ ಗೊತ್ತಿರ್ತಕ್ಕಂಥ ಆರ್. ಅಶೋಕ್ ಅವರು ಕೂಡ ಕೂತ್ಕೊಂಡು ಇದನ್ನು ಮಾಡ್ಬೋದಾಗಿತ್ತು, ರಾಜ್ಯಾಧ್ಯಕ್ಷರವರಿಬ್ಬರು. ಆದರೆ ಯಾರೋ ಕೆಲವರು ಕೊಟ್ಟಿರ್ತಕ್ಕಂಥ ಪಟ್ಟಿಯನ್ನು ಒಪ್ಕೊಂಡವರೋ ಇಲ್ಲ ಅವರೇ ಮಾಡೋರೋ ನಮಗಂತೂ ಇನ್ನೂ ಗೊತ್ತಿಲ್ಲ. ಪಟ್ಟಿಗೆ ಸಹಿ ಹಾಕಿರೋದು ರಾಜ್ಯಾಧ್ಯಕ್ಷರೇ. ಸೊ ನಮಗೆ ಅಲ್ಲಿ ಹೇಳಿರ್ತಕ್ಕಂಥದ್ದು ನಂದೀಶ್ ರೆಡ್ಡಿ ಅವರು ಪ್ರಧಾನ ಕಾರ್ಯದರ್ಶಿಗಳು, ಅವರ ಅಮೂಲ್ಯವಾದ ಸಲಹೆ ಮೇರೆಗೆ ಇದನ್ನು ಮಾಡವ್ರೆ ಅಂತೇಳಿ. ಆದರೂ ಕೂಡ ರಾಜ್ಯಾಧ್ಯಕ್ಷರು ಇನ್ನೊಂದಷ್ಟು ಹಿರಿಯರನ್ನ ಕುಂಡಿಸ್ಕೊಂಡು, ನನಗೆ ಯಾರ್ಯಾರು ಹೇಳಿದೆ, ಸೋಮಣ್ಣವ್ರು ಇರ್ಬೋದು, ಅರವಿಂದ್ ಲಿಂಬಾವಳಿ ಇರ್ಬೋದು, ಸತೀಶ್ ರೆಡ್ಡಿ ಇರ್ಬೋದು, ಕೃಷ್ಣಪ್ಪ ಅವ್ರು ಇರ್ಬೋದು, ಅನೇಕ ಎಲ್ಲ 4-4 ಸಲ ಗೆದ್ದಿರೋ ಅಂತಾರೆ ನಾವು ಇರ್ತಕ್ಕಂಥದ್ದು. ರವಿ ಸುಬ್ರಹ್ಮಣ್ಯ, ರಘು ಅವರ ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು, ಇವನ್ನೆಲ್ಲ ಕರ್ಕೊಂಡು ಯಾರನ್ನ ಕಮಿಟಿಯಲ್ಲಿ ಹಾಕ್ಬೋದು ಏನು ಅಂತೇಳಿ ಮಾಡ್ಬೋದಾಗಿತ್ತು. ನಿಮ್ಗೆ ಜವಾಬ್ದಾರಿ ಕೊಟ್ಟು ಕೊಡ್ತೀವಿ ಅಂದ್ರೆ ನಾನೇನು ತಗೊಳಲ್ಲ. ಯಾಕಂದರೆ ಏನು ಕೂಗಿ ಕೇಳಿ ಅದೇನೋ ಹಾಕ್ಕೊಂತಾರಲ್ಲ ಆ ಥರದ್ದು ನನ್ನ ಸ್ವಭಾವನೂ ಅಲ್ಲ. ಸೊ ನಾನು ಈಗೇನು ನಾನು ಸೀಮಿತವಾಗಿ ಕೊಟ್ಟವ್ರೆ, ನಾವು ನಮ್ಮ MLAಗಳು ನಮ್ಮ ನಮ್ಮ ಕ್ಷೇತ್ರಗಳನ್ನು ನಾವು ಗಟ್ಟಿಯಾಗಿ ಗಟ್ಟಿಗೊಳಿಸ್ತೀವಿ. ಮತ್ತು ನಮ್ಗೆ ಎಲ್ಲಿ ಅವಶ್ಯಕತೆ ಇದೆಯೋ ಆ ಪಕ್ಕದ ಕ್ಷೇತ್ರಗಳಲ್ಲಿ ನಮ್ಮ ಕಾರ್ಯಕರ್ತರು ಕರೆದ್ರೆ ಖಂಡಿತವಾಗೂ ವಿರೋಧ ಮಾಡೋಕ್ಕಾಗೋದಿಲ್ಲ. ಸೊ ಅವ್ರು ಕೊಟ್ಟಿರ್ತಕ್ಕಂಥ ತೀರ್ಮಾನದ ಪ್ರಕಾರ ಕೆಲಸ ಮಾಡ್ತೀವಿ. ಅದರ ಫಲಿತಾಂಶ ಏನೇ ಬಂದರೂ ಕೂಡ ಆ ಜವಾಬ್ದಾರಿಯನ್ನು ಈಗೇನು ಕಮಿಟಿ ಮಾಡೋರಲ್ಲ ಅವರು ಬರ್ಬೇಕು. ಮತ್ತು ನಮ್ಮ ಮೇಲೆ ಯಾಕೆ ಹಾಕಿ ಹೋಗ್ತೀರಿ? ಕೊನೆಗಾಲದಲ್ಲಿ ಬಂದು ನಮ್ಮ ತಲೆ ಮೇಲೆ ಹಾಕೋದು ಬೇಡ. ಈಗ ನಮ್ಗೆ ಏನು ಕೊಟ್ಟವ್ರು ಆ ಜವಾಬ್ದಾರಿ ಮಾಡ್ತೀವಿ.
ಬಹುಶಃ ಯಡಿಯೂರಪ್ಪನವರಿಗೆ ನೀಲಿಗಣ್ಣಿನ ಹುಡುಗ, ಯಡಿಯೂರಪ್ಪರು ಅತ್ಯಂತ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು ಅಂತಂದ್ರೆ ಎಸ್.ಆರ್. ವಿಶ್ವನಾಥ್ ಅವರು. ಸೊ ಯಡಿಯೂರಪ್ಪ ಅವರು ಗೊತ್ತಿಲ್ವಾ ಇದು?
ಬಹುಶಃ ಅವ್ರ ಗಮನಕ್ಕೆ ಬಂದಂಗಿಲ್ಲ. ನಾನು ಪಕ್ಷ ಮೊದಲನೇದಾಗಿ ನನಗೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನ ಕೆಲಸ ಮಾಡಿದ್ದೀನಿ. ಎರಡನೇದಾಗಿ ಪಕ್ಷದಲ್ಲಿ ಯಾರಿಗೂ ನಿಮಗೆ ಮುಖಂಡರು ಅಂತಂದರೆ ಯಡಿಯೂರಪ್ಪ ಅವರೇ. ಅವ್ರು ಏನೇ ಇರಲಿ ಹೇಗೆ ಇರಲಿ ಅವ್ರ ಜೊತೆಯಲ್ಲಿ ಆವತ್ತಿಂದ ಸುಮಾರು 35 ವರ್ಷದಿಂದ ಅವ್ರ ಜೊತೆಯಲ್ಲೂ ಕೂಡ ಹುಡುಗನಾಗಿದ್ದಾಗಿಂದ ನಾನು ಇದ್ದೀನಿ, ಎಲ್ಲವನ್ನೂ ಮಾಡಿದ್ದಾರೆ. ಬಹುಶಃ ಅವ್ರ ಗಮನಕ್ಕೆ ತಂದಿರೋದಿಲ್ಲ, ಅವರನ್ನು ಗಮನಕ್ಕೆ ತಂದಿಲ್ಲ ಅವರು ಬೆಂಗಳೂರು ವಿಚಾರದಲ್ಲಿ. ಸೊ ಇದು ಮಾಡಿರ್ತಕ್ಕಂಥದ್ದು ರಾಜ್ಯಾಧ್ಯಕ್ಷರು ಮತ್ತು ಈ ಬೆಂಗಳೂರಿನ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ವಿರೋಧ ಪಕ್ಷದ ನಾಯಕರಂತ ಆರ್. ಅಶೋಕ್ ಅವರು, ಇವರು ಈ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ.
ಸುದ್ದಿಗಳಿದ್ವು, ವಿಶ್ವನಾಥ್ ಅವ್ರಿಗೆ ಬೇಸರ ಆಗಿದೆಯಂತೆ, ಸೋಮಣ್ಣ ಅವ್ರಿಗೆ ಬೇಸರ ಆಗಿದೆಯಂತೆ, ಇನ್ಯಾರಿಗೋ ಬೇಸರ ಆಗಿದೆ ಅನ್ನುವಂಥ ಸುದ್ದಿಗಳಿದ್ವು. ಅದನ್ನು ದೃಢೀಕರಿಸುವ ರೀತಿ, ಅದನ್ನು ಪುಷ್ಟೀಕರಿಸುವ ರೀತಿ ಇವತ್ತು ಎಕ್ಸ್ಕ್ಲೂಸಿವ್ ಆಗಿ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ ಎಸ್.ಆರ್. ವಿಶ್ವನಾಥ್ ಅವರು ಮಾತನಾಡಿದ್ದಾರೆ. ಕ್ಯಾಮರಾ ಪರ್ಸನ್ ಸತ್ಯ ಜೊತೆ ರವಿ ಶಿವರಾಮ್, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.